ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ದೊಡ್ಮನಿ.
ಮೊದಲನೇದಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತವನ್ನು ಕೋರಿ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲ ರಾಜ್ಯ ಉಪಾಧ್ಯಕ್ಷರಂತ ಕಲ್ವಣ್ಣ ಸೊನ್ನದವರೇ, ಜಿಲ್ಲಾ ಅಧ್ಯಕ್ಷರಿರ್ತಕ್ಕಂಥ ಸಂಗಮೇಶನ ಸಗರ್ರವರೇ, ನನ್ನ ಎಲ್ಲ ತಾಲೂಕಿನ ತಾಲೂಕು ಅಧ್ಯಕ್ಷರುಗಳೇ, ನಗರ ಘಟಕದ ಅಧ್ಯಕ್ಷರುಗಳಿಗೆ ಸ್ವಾಗತವನ್ನು ಕೋರಿ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಷಯ, ಇವತ್ತು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದಾಗೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಸುಮಾರು ಎರಡು ಬಾರಿ ಸಭೆಯನ್ನು ಕರೆದು ಫ್ಯಾಕ್ಟ್ರಿಗಳ ಮಾಲೀಕರನ್ನು ಹಾಗೂ ನಮ್ಮನ್ನು ಒಳಗೊಂಡು ಒಂದು ಕಬ್ಬಿನ ದರ ನಿಗದಿ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡಿಸ್ತೇನೆ ಅಂತಕ್ಕಂಥ ಮಧ್ಯಸ್ಥೆ ವಹಿಸಿ ಅವರು ನಮ್ಮನ್ನು ಕರೆದಿದ್ರು. ಆದರೆ ಇವತ್ತು ಏನು ಮಾಡಿದಾರಪ್ಪ ಅಂತ ಕೇಳಿದ್ರೆ, ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ದಿಢೀರ್ನ ಇಪ್ಪತ್ತನೇ ತಾರೀಕಿಗೆ ಏನು ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕಂತಕ್ಕಂಥ ಒಂದು ಆದೇಶದ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ತಾವು ನಾವು ಅಸಹಾಯಕರಾಗಿದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಯಾಕಂತಂದ್ರೆ ಇವತ್ತು ಶಾಸಕಾಂಗ ಏನಾದರೂ ತಪ್ಪು ನಡೆದ್ರೆ ಕಾರ್ಯಾಂಗ ಅದನ್ನ ತಿದ್ದುಪಡಿ ಮಾಡಿಕೊಂಡು ನಡೆಸ್ಕೊಂಡು ಹೋಗ್ತಕ್ಕಂಥ ಸಂದರ್ಭ. ಇವತ್ತು ನಮಗೆ ಜಿಲ್ಲಾಧಿಕಾರಿಗಳು ಮಾತು ಕೊಟ್ಟ ಹಾಗೆ ನಡೀಲಿಲ್ಲ. ಅದಕ್ಕಾಗಿ ನಾವು ಯಾಕಂದ್ರೆ ಇವತ್ತು ನಾವು ಏನು ಕೇಳಿದೀವಿ ರೈತರಿಗೆ ಅಂತಂದ್ರೆ, ನಾವು ಸಾಕಷ್ಟು ಹನ್ನೆರಡು ತಿಂಗಳ ಕಬ್ಬನ್ನು ಬೆಳೆಸಿ ನಮ್ಗೆ ಯೋಗ್ಯವಾದ ಬೆಲೆ ಕೊಟ್ಟು ಪ್ರಾರಂಭ ಫ್ಯಾಕ್ಟ್ರಿನೂ ನಮ್ಮದೇ, ಆದರೆ ಮಾಲೀಕರು ನಾವೇ, ಆದ್ರೆ ನಾವು ನಡೆಸ್ತಕ್ಕಂಥ ಕಬ್ಬಿನ ಬೆಳೆ. ಯಾಕಂತ ಕೇಳಿದ್ರೆ ಈಗ ನಾವು ನೋಡ್ತೀವಿ, ಒಂದು ಕೇವಲ ಒಂದು ಬಾಟ್ಲಿಗೆ ಎಷ್ಟು ಒಂದು ಒಂದು ಬಾಟ್ಲಿಗೆ ಇಪ್ಪತ್ತು ರೂಪಾಯಿ ಒಂದು ನಿಗದಿ ಮಾಡಿ ಒಂದು ವಾಟರ್ ಬಾಟ್ಲಿ ಕೊಡ್ತಕ್ಕಂಥ ಸಂದರ್ಭ. ಇವತ್ತು ನಮ್ಮ ಮಕ್ಕಳಿಗೆ ಮದುವೆ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಗೆ ಎಷ್ಟು ಸಂಕಟ ಆಕೈತಂದ್ರೆ, ಇವತ್ತು ಬಂಗಾರ ಬೆಲೆ ಹಿಂದೆ ಎಷ್ಟಿತ್ತು ಈಗ ಎಷ್ಟು ಇರ್ತಕ್ಕಂಥದ್ದನ್ನು ವಿಚಾರ ಮಾಡ್ಬೇಕು. ಈಗ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮ್ಯಾಲಾಗೈತಿ. ಆದ್ರೆ ಹಿಂದಿನ ನಮ್ಮ ಕಬ್ಬಿನ ದರ ಏನಿತ್ತು ಅದನ್ನು ಇವು ಕೊಡ್ತಾ ಇದ್ದಾರೆ. ಈಗ ಹೀಗಾಗಿ ನಮ್ಮ ರೈತರಿಗೆ ಬಹಳ ಸಂಕಷ್ಟ ಆಗೈತಿ. ಅದಕ್ಕೆ ನಾಳೆ ಬರ್ತಕ್ಕಂಥ ಮಂಗಳವಾರ ದಿನ ಇವತ್ತು ಇಡೀ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು, ರೈತ ಹೋರಾಟಗಾರರು, ಪ್ರಗತಿಪರ ಹೋರಾಟಗಾರರು ಎಲ್ಲರೂ ಅನ್ನದಾತನಿಗೆ ಸಪೋರ್ಟ್ ಮಾಡಿ, ನಾವು ಯಾಕಂದ್ರೆ ಡಿ ಸಿ ಕಚೇರಿಯನ್ನು ಮುತ್ತಿಗೆ ಹಾಕ್ತೀವಿ. ನಾವು ಮೊದಲೇ ಡಿ ಸಿ ಸಾಹೇಬ್ರಿಗೆ ಹೇಳಿದ್ದೀವಿ, ಸರ್ ಯಾಕಂದ್ರೆ ನಮ್ಮ ಬೆಳೆಗೆ ಯೋಗ್ಯದ ಬೆಲೆ ಕೊಟ್ಟು ಸ್ಟಾರ್ಟ್ ಮಾಡ್ರಿ, ಯಾಕಂದ್ರೆ ನೀವು ಈ ಈ ನಮ್ಮ ಜಿಲ್ಲೆಯ ಒಬ್ಬರು ದೇವತೆ ಇದ್ದಂಗೆ ಅಂತ ಹೇಳಿದ್ವಿ ಅವ್ರಿಗೆ. ಅದನ್ನು ಕೂಡ ಒಪ್ಕೊಂಡಿದ್ರು. ಆದ್ರೆ ಈಗ ಅವರು ಅಸಹಾಯಕತನದಿಂದ ಹೇಳೋದ್ರಿಂದ ಇವತ್ತು ನಾವು ಎಲ್ಲ ನಾಳೆ ಮಂಗಳವಾರ ದಿನ ನಾವು ಆ ನಮ್ಮ ಕಬ್ಬಿನ ಬೆಲೆ ನಿಗದಿ ಆಗುವವರೆಗೂ ಕೂಡ ನಾವು ಅಲ್ಲೇ ಒಂದು ಠಿಕಾಣಿ ಹೂಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಇವತ್ತು ಅದಾಗದೆ ಹೋದ್ರೆ ಪ್ರತಿ ಎಂ ಎಲ್ ಎಗಳವರ ಮನೆ ಮುಂದೆ ಕೂಡ ಆಯಾ ತಾಲೂಕಿನವ್ರು ಹೋಗಿ ಪ್ರತಿಭಟನೆ ಮಾಡಿ ನಮ್ಮ ಬೆಲೆ ಆಗುವವರಿಗೆ ಹೋರಾಟ ಮಾಡ್ತಕ್ಕಂಥ ಮಾತನ್ನು ಹೇಳಿ, ಇವತ್ತಿನ ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು, ಎಲ್ಲ ರೈತರಿಗೆ, ಎಲ್ಲ ಮಠಾಧೀಶರಿಗೆ ಒಂದು ಮನವಿ ಮಾಡಿಕೊಂಡು ನಾಳೆ ಮಂಗಳವಾರ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊತೀನಿ.
ಕೆಲವೊಂದಿಷ್ಟು ಪ್ರಮುಖ ಬೇಡಿಕೆಗಳು ನಾವೇನಾದ ಮೊನ್ನೆ ದಿನ ಜಿಲ್ಲಾಡಳಿತ ಮುಂದಿಟ್ಟಿದ್ದೆವು. ಅದರಲ್ಲಿ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ತಿಂಗಳ ಕಬ್ಬನ್ನು ಬೆಳೆಸಿ ಈಗಿರುವಂತಹ ಅತ್ಯಂತ ಹೆಚ್ಚಿನ ತುಟ್ಟಿ ದಿನಮಾನಗಳಲ್ಲಿ ಆ, ಇವತ್ತಿನ ದಿನ ನೀರಿನ ಸಮಸ್ಯೆ ಇರ್ಬೋದು, ವಿದ್ಯುತ್ ಸಮಸ್ಯೆ ಇರ್ಬೋದು, ಕಳಪೆ ಬೀಜ ಗೊಬ್ಬರದ ಸಮಸ್ಯೆ ನಡುವ ನಾವೇನದ ಒಂದು ಸಣ್ಣ ಮಕ್ಕಳಂತೆ ನಮ್ಮ ಕಬ್ಬನ್ನ ಬೆಳೆದು ಕಾರ್ಖಾನೆಗೆ ಕೊಟ್ಟು ಒಟ್ಟಾರೆಯಾಗಿ ಈ ದೇಶದ ಆರ್ಥಿಕ ಭದ್ರತೆಯನ್ನು ಕಾಪಾಡುವಲ್ಲಿ ನಾವು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸಿದೆವು. ಇದರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ರೈತರಿರುವಂತಹ ನಾವು ಈ ಒಂದು ಬೇಡಿಕೆ ಇಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದು ಕೊಡಬೇಕಾದ ಕರ್ತವ್ಯ ಕೂಡ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಸೇರಿದಂತೆ ಎಲ್ಲ ಕಾರ್ಖಾನೆ ಮಾಲೀಕರದೈತಿ. ಯಾಕಂತಂದ್ರ ನಾವು ನೋಡ್ತಾ ಇರ್ಬೋದು, ಯೂರಿಯಾ ಗೊಬ್ಬರ ಮೊನ್ನೆ ದಿನ ಶಾರ್ಟೇಜ್ ಆದಂತಹ ಸಂದರ್ಭದಲ್ಲಿ ಒಂದೊಂದು ಚೀಲಕ್ಕೆ ನಾಲ್ಕುನೂರು ಐದುನೂರು ರೂಪಾಯಿ ಹೆಚ್ಚಿಗೆ ಕೊಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ಇದಕ್ಕೆ ನೇರ ಹೊಣೆಗಾರರು ರಾಜ್ಯ ಸರ್ಕಾರ. ಅದು ಕೂಡ ಈ ಒಂದು ರೈತರಿಗೆ ನ್ಯಾಯ ಒದಗಿಸುವಲ್ಲಿ ಸಂಪೂರ್ಣ ವಿಫಲ ಆಗಿದೆ. ಅಂಥದ್ರಲ್ಲಿ ಸುಮಾರು ಹದಿನಾಲ್ಕು ತಿಂಗಳ ಕಾಲ ಅತ್ಯಂತ ಹೆಚ್ಚಿನ ಪ್ರಮಾಣದ ಇವತ್ತಿನ ದಿನ ಈ ಒಂದು ಕಾಸ್ಟ್ ಆಫ್ ಕಲ್ಟಿವೇಶನ್ ಹೆಚ್ಚಾಗಿರೋದ್ರಿಂದ ಒಂದ್ ಎಕರೆ ನಾವು ಕಬ್ಬು ಏನಾದ್ರೂ ಬೆಳೆದಪ್ಪ ಅಂತಂದ್ರೆ ಸುಮಾರು ಮೂವತ್ತು ಸಾವಿರ ರೂಪಾಯಿ ಇವತ್ತಿನ ದಿನ ಲಾಸ್ನಾಗದೀವಿ. ಯಾಕಂತಂದ್ರೆ ಇವ್ರು ಮಾಡಿರೋದು ಕಾಸ್ಟ್ ಆಫ್ ಕಲ್ಟಿವೇಶನ್ ಅವೈಜ್ಞಾನಿಕ ಐತಿ. ಯಾಕಂತಂದ್ರೆ ಇವತ್ತಿನ ದಿನಮಾನದಾಗ ಇರುವಂತ ಅತ್ಯಾಧುನಿಕ ರೇಟಿನ ಅನುಗುಣವಾಗಿ ಅವ್ರು ಮಾಡ್ಬೇಕಾಗಿತ್ತು. ಅವ್ರು ಸುಮಾರು ಬ್ರಿಟಿಷರ ಕಾಲದಲ್ಲಿ ಇರುವಂತ ಒಂದು ತಂತ್ರಜ್ಞಾನಗಳ ಮೂಲಕ ಈ ಎಫ್ ಆರ್ ಪಿ ದರವನ್ನು ಫಿಕ್ಸ್ ಮಾಡ್ಲಕತ್ತಾರ. ಕೇಂದ್ರ ಸರ್ಕಾರ ಇದನ್ನ ಎಫ್ ಆರ್ ಪಿ ದರ ಫಿಕ್ಸ್ ಮಾಡ್ತದ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳ್ತಾರ. ಇದಕ್ಕೆ ಆದಂತ ಅಂದ್ರೆ ಸಕ್ಕರೆ ಕಾರ್ಖಾನೆಗಳಿಗೆ ನಿರ್ದಿಷ್ಟವಾಗಿ ಹಿಡಿತ ಸಾಧುವಂತ ಯಾವುದೇ ಒಂದು ಅಧಿಕಾರ ಕೂಡ ಇಲ್ಲ. ನಮ್ಮ ಜಿಲ್ಲೆಯವರೇ ಎ ಪಿ ಎಂ ಸಿ ಸಚಿವರು ಶಿವಾನಂದ ಪಾಟೀಲ್ಗೂ ಕೂಡ ನಾವು ಮನವಿಯನ್ನು ಮಾಡ್ಕೊಂಡಿದ್ದೆವು. ಕಳೆದ ವರ್ಷ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಿದಂತಹ ಸಂದರ್ಭದಲ್ಲಿ ಅವ್ರು ಭರವಸೆಯನ್ನು ಕೊಟ್ಟಿದ್ರು, ಈ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಮೂರು ಸರ್ಕಾರದಿಂದ ಕಾಟಗಳನ್ನು ಕೊಡ್ತೀವಿ ಅಂತ ಹೇಳಿ. ಯಾಕಂತಂದ್ರ ಪ್ರತಿ ಸರ್ತಿ ನಾವು ಒಂದು ಗಾಡಿ ಏನಾದರೂ ಕಬ್ಬು ಕಳಿಸಿದೇವೆ ಅಂದ್ರೆ ಅದರಲ್ಲಿ ಒಂದು ಟನ್ ಎರಡು ಟನ್ ಕಳುವು ಮಾಡಿ ಅಥವಾ ಮೋಸ ಮಾಡಿ ರೈತರಿಗೆ ಕಡಿಮೆ ಕೊಡುವಂತ ವ್ಯವಸ್ಥೆ ಕೂಡ ಹಲವಾರು ಸಕ್ಕರೆ ಕಾರ್ಖಾನೆಗಳಲ್ಲಿ ನಾವು ನೋಡಬಹುದಾಗಿದೆ. ಆ ಒಂದು ಉದ್ದೇಶಕ್ಕಾಗಿ ಮಾನ್ಯ ಶಿವಾನಂದ ಪಾಟೀಲರು ರೈತರನ್ನು ಉದ್ದೇಶಿಸಿ ಮೂರು ಸರ್ಕಾರಿ ಕಾಟಗಳನ್ನ ವಿಜಯಪುರ ಜಿಲ್ಲೆಯಲ್ಲಿ ಆಯಾ ಭಾಗಗಳಲ್ಲಿ ಕೊಡ್ತೀನಿ ಅಂದಿದ್ರು. ಅವರು ಕೂಡ ಇವತ್ತಿನ ದಿನ ಮಾತು ತಪ್ಪಿದ್ದಾರೆ. ಆದಷ್ಟು ಬೇಗನೆ ಅವರಾದ್ರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಆ ಒಂದು ಸಕ್ಕರೆ ಕಾರ್ಖಾನೆಗೆ ಸಂಬಂಧಿಸಿದಂತ ಅತ್ಯಾಧುನಿಕ ಕಾಟಗಳನ್ನ ಕೊಡಬೇಕು. ಇನ್ನು ಎರಡನೇದಾಗಿ ನಾವು ಎಫ್ ಆರ್ ಪಿ ದರವನ್ನು ಯಾವುದೇ ಕಾರಣಕ್ಕೂ ಕಬ್ಬು ಬೆಳೆಗಾರ ಒಪ್ಪೋದಂಗಿಲ್ಲ. ಯಾಕಂತಂದ್ರ ಇವರು ಮೂರ್ ಸಾವಿರದ ಏಳ್ನೂರು ಎಂಟ್ನೂರು ರೂಪಾಯಿ ಹೇಳ್ತಾರ. ಅದ್ರೊಳಗ ಎಚ್ ಎನ್ ಟಿ ಅಂತ, ಎಚ್ ಎನ್ ಟಿ ಅಂತಂದ್ರ ಹಾರ್ವೆಸ್ಟ್ ಅಂಡ್ ಟ್ರಾನ್ಸ್ಪೋರ್ಟಿಂಗ್, ಕಟಾವು ಮತ್ತು ಸಾಗಣೆ ವೆಚ್ಚವನ್ನ ಕಟ್ ಮಾಡಿ ರೈತರಿಗೆ ಬರ್ತಕ್ಕಂಥದ್ದು ಕೇವಲ ಎರಡ್ ಸಾವಿರ ಏಳ್ನೂರು ಎಂಟ್ನೂರು ಒಂಬೈನೂರು. ಅದು ಒಂದೊಂದು ಬೇರೆ ಫ್ಯಾಕ್ಟರಿದೊಳಗೆ ಬೇರೆ ಬೇರೆ ರೇಟ್ ಐತಿ. ಅದಕ್ಕ ನಿನ್ನೆ ದಿನ ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಚುನಾಪ ಪೂಜಾರಿ ಅವರ ನೇತೃತ್ವದಲ್ಲಿ ಹಲವಾರು ಸಂಘಟನೆಯ ಒಂದು ಒಕ್ಕೂಟ ಬೆಂಬಲದೊಂದಿಗೆ ಬೆಳಗಾವಿಯ ಬುರ್ಲಾಪುರ್ ಕ್ರಾಸ್ ಅಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ರೈತರು ಸೇರಿಕೊಂಡು ಕಳೆದ ಮೂರು ದಿನಗಳಿಂದ ಅವಿರತ ಹಾಗೂ ಅನಿರ್ದಿಷ್ಟ ಹೋರಾಟವನ್ನು ಮಾಡ್ಲಕತ್ತಾರ ಅಹೋರಾತ್ರಿ ಸದ್ಯಕ್ಕೆ. ಆದಷ್ಟು ಬೇಗನೆ ಈ ಒಂದು ಸಕ್ಕರೆಗೆ ಅಂದ್ರೆ ಕಬ್ಬಿಗೆ ಸರಿಯಾದ ಬೆಲೆ ಸಿಗ್ಬೇಕು. ಅದಕ್ಕೆ ನಾವೇನದ ಈ ಒಂದು ಸಂದರ್ಭದಲ್ಲಿ ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆಯನ್ನ ಘೋಷಣೆ ಮಾಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಇನ್ನ ಕಾರ್ಖಾನೆಗಳು ಕೂಡ ಯಾವುದೇ ಒಂದು ಲಾಸ್ನಲ್ಲಿಲ್ಲ. ಯಾಕಂತಂದ್ರೆ ಕೇವಲ ಮೊದಲ ಕಬ್ಬಿನಿಂದ ಸಕ್ಕರೆ ಮಾತ್ರ ಆಗ್ತಿತ್ತು. ಇವತ್ತಿನ ದಿನದಾಗ ಏಳರಿಂದ ಎಂಟು ಬೈ ಪ್ರಾಡಕ್ಟ್ಗಳು ರೆಡಿ ಆಗತ್ತಾವ. ಅದರಲ್ಲಿ ಪ್ರಮುಖವಾದದ್ದು ಸ್ಪಿರಿಟ್ ಐತಿ. ನಮ್ಮ ಕೃಷಿ ಇಲಾಖೆಯ ಒಂದು ಅಂದಾಜಿನ ಪ್ರಕಾರ ಒಂದು ಎಕರೆ ಕಬ್ಬು ಬೆಳಿಬೇಕಪ್ಪ ಅಂತಂದ್ರ ಸುಮಾರು ನಲವತ್ತು ಟನ್ ಇಳುವರಿಯನ್ನು ತೋರಿಸ್ತಾರ. ಒಂದು ಟನ್ ಕಬ್ಬು ನುರಿಸಿದ್ರಪ್ಪ ಅಂತಂದ್ರ ಸುಮಾರು ಎರಡರಿಂದ ಮೂರು ಲೀಟರ್ ಸ್ಪಿರಿಟ್ ಬರ್ಲಾಕತ್ತದ. ಆ ಎರಡರಿಂದ ಮೂರು ಲೀಟರ್ ಸ್ಪಿರಿಟ್ ಇಂದ ಸುಮಾರು ಐವತ್ತರಿಂದ ನೂರು ಬಾಟ್ಲಿ ದಾರು ರೆಡಿ ಆಗತ್ತದ. ಅದರಿಂದ ಕೂಡ ಒಂದು ಬಾಟ್ಲಿ ಆರ್ನೂರು ರೂಪಾಯಿ ಅಂತಂದ್ರ ಸರ್ಕಾರಕ್ಕ ಒಂದ್ ಎಕರೆ ಕಬ್ಬಿನಿಂದ ಅಂದ್ರೆ ನಲವತ್ತು ಟನ್ ಕಬ್ಬು ಏನಾದ್ರು ನುರಿಸಿದ್ರಪ್ಪ ಅಂತಂದ್ರ ಸರ್ಕಾರಕ್ಕೆ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಟ್ಯಾಕ್ಸ್ ಹೊಂಟದ ಇವತ್ತು. ಅದನ್ನು ಕೂಡ ಸರ್ಕಾರ ಮನ್ಗಣಬೇಕು, ರೈತರನ್ನ ಮತ್ತು ಈ ಕಬ್ಬು ಬೆಳೆಗಾರನ ಮನ್ಗಂಡು ಕೊಡಬೇಕು. ಇನ್ನ ಕಾರ್ಖಾನೆ ಮಾಲೀಕರು ಕೇವಲ ಸಕ್ಕರೆ ಮಾತ್ರ ಮಾಡ್ತಾ ಇಲ್ಲ, ಅದರಲ್ಲಿ ಸ್ಪಿರಿಟ್ ಇರ್ಬೋದು, ಮೊಲಾಸಸ್ ಇರ್ಬೋದು, ಬೈಗಾಸ್ ಇರ್ಬೋದು, ವೇಸ್ಟ್ ಇರ್ಬೋದು, ಅದೇ ಏಳೆಂಟು ಬೈ ಪ್ರಾಡಕ್ಟ್ಗಳನ್ನ ರೆಡಿ ಮಾಡಿ ಅವರು ಕೂಡ ಅತ್ಯಂತ ಲಾಭದಾಯಕ ಅದಾರ. ಒಂದು ವರ್ಷ ಸಕ್ಕರೆ ಕಾರ್ಖಾನೆ ಮಾಡಿದವರು ಎರಡು ಮೂರು ವರ್ಷ ಮತ್ತೊಂದು ಹೊಸ ಸಕ್ಕರೆ ಕಾರ್ಖಾನೆಗಳು ಮಾಡ್ಲಕತ್ತಾರ. ಆದ್ರೆ ನಮ್ಮ ರೈತರು ಮಾತ್ರ ಯಾವುದೇ ಕಾರಣಕ್ಕೂ ಹೊಸ ಹೊಲ ತಗೊಳ್ಳೋದಾಗಲ್ಲ, ಇದ್ದಿದ್ದು ಹೊಲ ಉಳ್ಸ್ಕೊಳಕ್ ಆಗಲ್ಲ ಆಗೈತೆ ನಮ್ಗೆ. ಸಾಲದಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋದು ನಡೆದವ್ರು. ಪ್ರತಿ ಅರ್ಧ ಗಂಟೆಗೆ ಒಬ್ಬೊಬ್ಬ ರೈತ ಕೂಡ ಇವತ್ತಿನ ದಿನ ಆತ್ಮಹತ್ಯೆ ಮಾಡ್ಕೊಳಕತ್ತಾನ. ಅದನ್ನು ಮನಗಂಡು ನಾ ಇವತ್ತಿನ ದಿನ ಪ್ರಮುಖ ಬೇಡಿಕೆಗಳಲ್ಲಿ ಮೂರುವರೆ ಸಾವಿರ ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಕೊಡಬೇಕು. ಅದಾದ ನಂತರ ಸರ್ಕಾರದ ಆದೇಶ ಇರುವ ಹಾಗೆ ಕಬ್ಬು ಕಳಿಸಿದ ಹದಿನಾಲ್ಕು ದಿನಗಳ ಒಳಗಾಗಿ ಬಿಲ್ ಕೊಡ್ಬೇಕಂತ ಐತಿ. ಆದ್ರೂ ಕೂಡ ಮೊನ್ನೆ ದಿನ ನಾವು ನೋಡ್ಬೋದು, ಹೋದ ವರ್ಷ ಸುಮಾರು ಒಂದು ವರ್ಷಗಟ್ಟಲೆ ಆಗಿ ಮಾನ್ಯ ಜಿಲ್ಲಾಡಳಿತದ ಮೇಲೆ ಒತ್ತಡ ಹಾಕಿದ ಸಂದರ್ಭದಲ್ಲಿ ಬಸವೇಶ್ವರ ಸಕ್ಕರೆ ಕಾರ್ಖಾನೆಯನ್ನು ಹರಾಜು ಮಾಡ್ತೀವಿ ಅಂತೇಳಿ ಎರಡು ಸರ್ತಿ ಪತ್ರಿಕಾಗೋಷ್ಠಿಯನ್ನು ಮಾಡಿಕೊಡ್ತಾರ. ಆದ್ರೂ ಕೂಡ ಅವ್ರು ಮತ್ತೆ ಕೋರ್ಟಿಗೆ ಹೋಗಿ ಕೋರ್ಟ್ಗಳು ಕೂಡ ಸಕ್ಕರೆ ಕಾರ್ಖಾನೆ ಪಾರಿ- ಮಾಲೀಕರ ಪರವಾಗಿ ಇದಾವ, ನಮ್ಮ ರೈತರ ಪರವಾಗಿಲ್ಲ. ಆ ನಿಟ್ಟಿನೊಳಗೆ ಇವತ್ತಿನ ದಿನ ನಾವು ಬರ್ತಕ್ಕಂಥ ಮಂಗಳವಾರ ದಿನ, ನಾಳೆ ಬಿಟ್ಟು ನಾಳೆದಂದು ನಗರದ ಗಾಂಧಿ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಸಾವಿರಾರು ಸಂಖ್ಯೆಯಲ್ಲಿ ಕಬ್ಬು ಬೆಳೆಗಾರರು ಒಂದಿಷ್ಟು ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಕೇವಲ ಒಂದು ದಿನ ಹೋರಾಟ ಅಲ್ಲ, ನಮ್ಮ ಬೇಡಿಕೆ ಈಡೇರಿಸುವವರೆಗೂ ಕೂಡ ಈ ಹೋರಾಟ ಹಿಂಪಡೆಯುವ ಮಾತೇ ಇಲ್ಲ. ಅಹೋರಾತ್ರಿ ನಾವೆಲ್ಲ ಅಲ್ಲೇ ಟೆಂಟ್ ಹೊಡ್ಕೊಂಡು ಕುಂದಿರ್ತೀವಿ. ಈ ಒಂದು ಹೋರಾಟಕ್ಕೆ ಹಲವಾರು ಈಗಾಗಲೇ ಹಲವಾರು ಸಂಘಟನೆಯ ಮ- ಮುಖಂಡರು ಕೂಡ ನಮ್ಗ ಮಾತಾಡಿದ್ದಾರೆ, ಅವರೆಲ್ಲರೂ ಕೂಡ ಒಂದು ಸಂದರ್ಭದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ತಾ, ಇನ್ನ ಕಟಾವು ಮತ್ತು ಸಾಗಣೆಯಲ್ಲಿ ಕೂಡ ಹಲವಾರು ಆ, ನಮ್ಮ ರೈತರಿಗೆ ಮೋಸ ಮಾಡಿ ಅಲ್ಲಿ ಕೂಡ ಹೆಚ್ಚಿನ ಲಗಾಣಿಯನ್ನು ಪಡ್ಕೊಳ್ಳುವಂಥದ್ದು ಕೂಡ ನಡೀತಾ ಇದೆ. ಅದು ಕೂಡ ಯಾವುದೂ ಆಗಬಾರ್ದು. ಆದಷ್ಟು ಬೇಗನೆ ಈ ಒಂದು ಹನ್ನೆರಡರಿಂದ ಹದಿನೆಂಟು ಗಂಟೆಗಳ ಒಳಗಾಗಿ ಕಬ್ಬು ಕಟಾವಾದ ನಂತರ ಸಕ್ಕರೆ ಕಾರ್ಖಾನೆಯವರು ಕಾಟ ಮಾಡ್ಕೋಬೇಕು. ಇಲ್ಲಪ್ಪ ಅಂತಂದ್ರ ಆ ಗಾಳಿಗೆ ಏನದ ನಮ್ಮ ಕಾಟ ಕೂಡ ಕಡಿಮೆ ಆಗುವಂತ ಸಂದರ್ಭ ಐತೆ. ಇನ್ನ ಸಕ್ಕರೆ ಕಾರ್ಖಾನೆಯವರು ಪ್ರತಿ ವರ್ಷ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BK News Kannada.